ಇವತ್ತು ನನ್ನ ಬೈಕ್ ತಗೊಂಡು ಆಫೀಸ್ ಕಡೆ ಹೊರಟೆ.
Hello guys, channel to our welcome.
ಆಫೀಸಿಂದ ಕೆಲಸ ಮುಗಿಸ್ಕೊಂಡು ಒಂದು ಹಣ್ಣನ್ನ ತಗೊಬಂದೆ. ದೊಡ್ಡ ದೊಡ್ಡ ಪೀಸ್ ನನಗೆ, ಚಿಕ್ಕ ಚಿಕ್ಕ ಪೀಸ್ ನಮ್ಮ ಅಮ್ಮಗೆ. ಹಣ್ಣು ತಿಂದು ಸರ್ಕಲ್ ಅಡ್ಡಾಡ್ಕೊಂಬರೋಣ ಅಂತ ಹೋಗಿದ್ದೆ. ನನ್ನ ಫ್ರೆಂಡ್ ಬಂದ, ಅದು ನನ್ನ ಬೈಕಲ್ಲಿ.
ಏನ್ಲಾ?
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡ್.
ಯಮಾಕಿ ಹಾಕಿ ನೋಡಲಿ.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅಡ್ಡಾಡ್ಕೊಂಡೆಲ್ಲ ಆದ್ಮೇಲೆ ಬೇಕರಿಗೆ ಹೋಗಿ ಒಂದು ಆಲೂ ಬಂದು ತಿಂದು ಮನೆಗೆ ಹೋದೆ. ಟೈಮ್ ಎಷ್ಟು? ಟೈಮ್ ಎಷ್ಟೇ?
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ? It is not makes no sense.
1 ಗಂಟೆ ಆಗೈತೆ. ಮಕ್ಕ ನಡಿ ನೋಡಿ, ಮಕ್ಕ ನಡಿ. ಅಮ್ಮ ಎತ್ರ ಹೊಡಿತದ, ಹೋಗಿ ಮಕ್ಕ ಹೋಗು. ನೀನು ಫಸ್ಟ್ ಹೋಗಿ ಮಲ್ಕ ಅಂತ ನಮ್ಮ ರೂಬಿ ಲುಕ್ ಹಾಕಿದ್ಲು. ಅದಕ್ಕೆ ಸೀದಾ ಹೋಗಿ ಮಲ್ಕೊಂಡು ಬೆಳಗ್ಗೆ ಎದ್ದೆ. ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಸಂಜೆ ಬಂದ ಅವನ ಜೊತೆ ಆಫೀಸಿಗೆ ಹೊರಟೆ. ಹೋಗೋ ದಾರಿಲಿ ಇವನ ಹತ್ರ ಒಂದು ಐಟಮ್ ಇತ್ತು, ಅದನ್ನ ತಗೊಂಡು ಬೋರ್ ಆಗ್ತಿದೆ ಅಂತ ಆಟ ಆಡ್ಕೊಂಡು ಕೂತಿದ್ದೆ. ವರ್ಕ್ ಮಾಡಿಕೊಂಡು ಅದನ್ನ ಡೌನ್ಲೋಡಿಗೆ ಕೊಟ್ಟು ವರ್ಕ್ ಆಗ್ತಾ ಆಗ್ತಾ ಸಂಜೆ ಆಗಿದ್ದೆ ಗೊತ್ತಾಗ್ಲಿಲ್ಲ. ಸಂಜೆನೂ ಆಯಿತು. ಹಾಗೆ ಒಂದು ಲುಕ್ ಹಾಕೊಂಡು ಬೈಕ್ ತಗೊಂಡು ಸೀದಾ ಹೋಗಿದ್ದೆ. ನಮ್ಮ ಅಕ್ಕನ ಮಗಳದ್ದು ಆ್ಯನಿವಲ್ ಡೇ ಇತ್ತು, ಅಲ್ಲಿಗೆ ಹೋಗಿ ಕುತ್ಕೊಂಡೆ. ನಮ್ಮ ಬಾವ ಅವಳಿಗೊಂದು ಪ್ರೈಸ್ ಕೊಡ್ತಾರೆ, ಹೋಗಿ ವಿಡಿಯೋ ಮಾಡ್ಕೊಂಬ ಅಂತೂ, ನಂಗೂ ಹೆಂಗೂ ಕಂಟೆಂಟ್ ಸಿಗುತ್ತೆ ಅಂತ ನಾನು ಹೋದೆ. ಪ್ರೈಸ್ ಎಲ್ಲ ಕೊಟ್ಟಿದ್ರು, ಅದನ್ನ ವಿಡಿಯೋ ಮಾಡ್ಕೊಂಡು ಬಂದೆ. ಆ ನೆಕ್ಸ್ಟ್ ಪರ್ಫಾರ್ಮೆನ್ಸಿಗೆ ನಾನು ಕಾಯ್ತಿದ್ದೆ. ಯಾಕಪ್ಪ ಅಂತಂದ್ರೆ ನೀವೇ ನೋಡಿ.
ಅಯ್ಯೋ, ಅಪ್ಪ ತಲೆಗೊಡಿತಾರೆ, ಅಮ್ಮ ಬೆನ್ನಿಗೊಡಿತಾರೆ, ಮಾಸ್ಟ್ರು ಕಾಲು ಹೊಡಿತಾರೆ, ಮೇಡಮ್ಮು ಕೈ ಹೊಡಿತಾರೆ.
ಈ ವಯಸ್ಸಲ್ಲಿ ನಮಗೆ ಮನೇಲಿ ಯಾರಾದ್ರೂ ರಿಲೇಷನ್ ಬಂದ್ರೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಇವರು ತುಂಬಾ ಚೆನ್ನಾಗಿ ಮಾಡಿದ್ರು. ನೆಕ್ಸ್ಟ್ ಎಲ್ಲ ಪರ್ಫಾರ್ಮೆನ್ಸು ಸ್ಟಾರ್ಟ್ ಆಗ್ತಿತ್ತು, ಅದನ್ನೆಲ್ಲ ನೀವೇ ನೋಡ್ಕೊ. ಓಯ್ I sir, ಯಾರಿಗೆ ಕಳಿಸ್ತೇನೆ?
ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಸೀದಾ ಮನೆಗೆ ಹೋಗಿ ಪಾಚ್ಕೊಂಡ್ಬಿಟ್ಟೆ. ಆಫೀಸಿಗೆ ಹೋಗ್ಬೇಕಾದ್ರೆ ಈ ಗಾಡಿ ಯಾಕೋ ಸೈಡಲ್ಲಿ ನಿಂತಿದ್ ನೋಡಿ ನಂಗೊಂದು ಸ್ವಲ್ಪ ಬೇಜಾರಾಯಿತು. ಹಾಗೆ ಇಲ್ಲೊಂದು ಸ್ವಲ್ಪ ಮುಂದೆ ಬಂದರೆ ಇನ್ನೊಂದು ಗಾಡಿ ನಾನು ಹೋಗ್ಲೋ ಬೇಡ ಹೋಗ್ಲೋ ಬೇಡ ಅಂತ ನೋಡ್ತಿತ್ತು. ಅದಕ್ಕೆ ಮುಂದೆ ನಾನೇ ಬಂದ್ಬಿಟ್ಟೆ. ನಾನು ಇವತ್ತು ಎಷ್ಟು ಗಂಟೆಗೆ ಎದ್ದೆ ಅಂತ ನಿಮಗೇನಾದ್ರು ಗೊತ್ತಾದರೆ ಶಾಕ್ ಆಗ್ಬಿಡ್ತೀರಾ.
ಯಾರಾದರೂ ಆಫೀಸಿಗೆ 3 ಗಂಟೆಗೆ ಬರ್ತಾರಾ? ನಾನು ಬನ್ನಿ, ಯಾಕಂದರೆ ಇವತ್ತು ನಾನು ಎದ್ದಿದ್ದೆ 1 ಗಂಟೆಗೆ. ಗೊತ್ತಾ ಗಾಯ್ಸ್? ಏನು ಮಾಡೋದು, ನೈಟು ಲೇಟಾಗಿ ಮಲ್ಕೊಬಿಟ್ಟೆ ಮೊಬೈಲ್ ನೋಡ್ಕೊಂಡು ನೋಡಿಕೊಂಡು. ಹಂಗಾಗಿ ಸ್ವಲ್ಪ ಸ್ವಲ್ಪ ಅಲ್ಲ, ತುಂಬಾ ಲೇಟಾಗಿ ಎದ್ಬಿಟ್ಟಿದ್ದೀನಿ. ಈಗ ಕೆಲಸ ನಾನು ಇವತ್ತಿಂದ ಮುಗಿಸ್ಲಿಲ್ಲ ಅಂದರೆ.
Please sapakara sarakabar sabarakarai sara saraka whatever. Please sub sarap. I want to reach 1 million likes. So please sarapa sapara sarapakara sarapakara sarapaka sarapakarai sarapakarai. Yes. Okay, thank you.